ಉತ್ಪಾದನೆ ನಮ್ಮ ಹಣ, ನಮ್ಮ ಗುರಿ, ನಮ್ಮ ಸಾಧನೆ. ನಮ್ಮ ಹಾಲಿನ ಉತ್ಪಾದನೆಯಿಂದ ನಮ್ಮ ಸರ್ಕಾರಕ್ಕೆ ಸಾಕಷ್ಟು ಕೊಡುಗೆ ಇದೆ, ಸಾಕಷ್ಟು. ಹಾಲಿಗೆ 1 ಲೀಟರ್ಗೆ 5 ರೂಪಾಯಿ ಅಂದರೆ ಟ್ಯಾಕ್ಸು, 1 ಲೀಟ್ರ್ ಮಜ್ಜಿಗೆಗೆ 4 ರೂಪಾಯಿ ಟ್ಯಾಕ್ಸು, 1 ಲೀಟ್ರ್ ಮೊಸರಿಗೆ 10 ರೂಪಾಯಿ ಟ್ಯಾಕ್ಸು, 1 ಲೀಟ್ರ್ ತುಪ್ಪಕ್ಕೆ 50 ರೂಪಾಯಿ ಟ್ಯಾಕ್ಸ್. ಈ ಹಣ ಎಲ್ಲೋಗುತ್ತೆ? ನಮ್ಮ ಸರ್ಕಾರಕ್ಕೆ ಹೋಗುತ್ತೆ. ಸರ್ಕಾರಕ್ಕೆ ನಾವು ಯಾರಾದ್ರೂ ಹೋಗ್ತೀರಾ? ಧೈರ್ಯ ಮಾತಾಡಿ, ಯಾರು ಬೇಕಾದ್ರೆ ಎದ್ದು ಮಾತಾಡ್ಬೋದು. ಸರ್ಕಾರಕ್ಕೆ ಯಾರಾದ್ರೂ ಹೋಗೋ ಮಟ್ಟದಲ್ಲಿದ್ದೀರಾ? ಅವ್ರು ಎಲ್ಲಿದ್ದಾರೆ ಅಂತ ಯಾರಾದ್ರೂ ಗೊತ್ತಾ ನಿಮ್ಗೆ? ಒಳಗೆ ಇದ್ಕೊಂಡಿಲ್ಲ ಅನ್ಸ್ಕೊಂಡ್ಬಿಡ್ತಾರೆ. ಅದಕ್ಕೋಸ್ಕರ ಒಂದು ಮೂಟೆ ಬೂಸ ಬಂದು ಇವತ್ತು ಎಷ್ಟಾಗಿದೆ? ನಮ್ಮ ಅಧ್ಯಕ್ಷರು ಹೇಳಿದ್ರು ಸಗಣಿನೂ ನಮಗೆ ಸಿಗಲ್ಲ ಅಂತ. ಆ ಸಗಣಿ ಗೊಬ್ಬರಕ್ಕಾಗುತ್ತೆ ಅಂತ ಮಾತ್ರ ನಾವು ಇವತ್ತು ಮಾಡಬೇಕು. ಏನಪ್ಪ ಸ್ವಾಮಿಗಳು ಹಿಂಗ್ ಮಾತಾಡ್ತೀರಾ, ಯುದ್ಧವಚನ ಹೇಳಿ ಹಿಂಗ್ ಮಾತಾಡ್ತೀರ ಅಂತಲ್ಲ, ಯಾವತ್ತು ನಾನು ಜನಪರವಾಗಿರೋನು. ಕಷ್ಟ ಅಂತ ಬಂದಾಗ ಮಧ್ಯರಾತ್ರಿ ಆದ್ರೂ ನಾನು ನಿಂತವನು. ನನಗೆಷ್ಟೇ ನೋವಿರಲಿ ನಾನು ಸಹಿಸ್ಕೊಂತೀನಿ. ಆದ್ರಿಂದ ಅಮ್ಮ, ನಾನು ಹೇಳಿದ ಮಾತನ್ನ ನನ್ನ ಅಧ್ಯಕ್ಷರು, ನಮ್ಮ ಮಾದಗೌಡನಹಳ್ಳಿ ಅಧ್ಯಕ್ಷರು ಮತ್ತು ಡೈರೆಕ್ಟರ್ಗಳು ನಡೆಸ್ಕೊಟ್ರು. ಈಗ ನಮ್ಮ ಅಧ್ಯಕ್ಷರಿಗೆ ಹೇಳೋದಿಷ್ಟೇ, ಇಲ್ಲಿ ಯಾರು ಸರ್ಕಾರಕ್ಕೆ ಹೋಗಲ್ಲ, ನಮ್ಮ ಟ್ಯಾಕ್ಸ್ ನಿಮಗೆ ಬರ್ತದೆ, ನಮಗೆ ಕೊಡಿ ಅಂತ ಕೇಳಕ್ಕೆ. ಇದನ್ನ ದಯವಿಟ್ಟು ಈ ಕಡೆ ಬಲಭಾಗದಲ್ಲಿರೋರು, ಎಡಭಾಗದಲ್ಲಿರೋರು ಇಬ್ರು ಕೂಡ ಗಮನವನ್ನು ಇಟ್ಟು ನಮ್ಮ ರೈತರಿಗೆ ಏನ್ ಮಾಡ್ತೀರಾ ಅಂತಕ್ಕಂಥ ಮಾತನ್ನ ಈಗ ಎದ್ದೇಳ್ಬೇಕು. ಈಗ 5 ರೂಪಾಯಿ ನಾವು ಕೊಡ್ತೀವಿ ಅಂತ ನೀವು ಹೇಳಿದ್ರಿ, ಸತ್ಯ. 5 ರೂಪಾಯಿ ಯಾರ್ದದು? ನಮ್ದೇ. ಒಂದು ಹಸು ಸತ್ರ ಕೊಡ್ತೀವಿ ಅಂತ ಹೇಳಿದ್ರ ಯಾರ್ದದು? ನಮ್ದೇ. ಈ ಸಂಪಾದನೆ ಇಷ್ಟ ಆಗುತ್ತೆ ಸರ್ಕಾರಕ್ಕೆ ಅಂತ ಯಾಕೆ ಹೇಳಕ್ಕಾಗಲ್ಲ? ಯಾಕೆ ಹೇಳಕ್ಕಾಗಲ್ಲ? ಇದನ್ನ ಎಲ್ಲರೂ ಮಾತಾಡಿದನ್ನ ನಿಮ್ಮ ಎಲ್ಲರಿಗೂ ನಿಮ್ಗೆ ಅವಕಾಶ ಮಾಡ್ಕೊಡ್ತೀನಿ ನಾನು. ಯಾರಾದ್ರೂ ಸರ್ಕಾರಕ್ಕೆ ಸಿಎಂ ತಕ್ಕ ಹೋಗ್ತೀರಾ? ಹಾಗಲ್ಲ. ನಾನಿವತ್ತು ನಮ್ಮ ಬಾಲಣ್ಣವ್ರು ಬರ್ತಾರೆ, ವಾದ ಮಾಡಿ ಕೇಳೋಣ ಅಂತಲೇ ಬಂದೆ ನಾನು, ಆದ್ರೂ ಬಂದಿಲ್ಲ. ಅದಕ್ಕೋಸ್ಕರ ಅವ್ರ ಪರವಾಗಿ ನಮ್ಮ ಅಧ್ಯಕ್ಷರು ಬಂದಿದ್ದಾರೆ. ಅದೇನು ಮಾತನ್ನ ಕೊಟ್ಟು ಇಡೀ ನಮ್ಮ ಮಾಗಡಿ ತಾಲೂಕು ಇವತ್ತು ಹಿಂದುಳಿದ ತಾಲೂಕು, ಎಲ್ಲಾ ತಾಲೂಕಿಗೂ ಸಾಕಷ್ಟು. ಮೊನ್ನೆ ಉತ್ತರ ಕರ್ನಾಟಕಕ್ಕೆ ಹೋಗಿದ್ದೆ, 1 ಲೀಟರ್ ಹಾಲು ಬಂದು ಎಮ್ಮೆ ಹಾಲು 60 ರೂಪಾಯಿ. 10 ದಿವಸ ನಾನು ಅಲ್ಲೇ ಇದ್ದೆ. ಏನಪ್ಪ ಅಂದೆ, ಅಯ್ಯೋ ನಮ್ಮ ಕಡೆ 25 30 ಕೊಡ್ತಾರೆ ಸ್ವಾಮಿ ಅಂತ ಕೇಳಿದೆ. ಆದ್ರಿಂದ ನಮ್ಮ ರೈತರಿಗೆ, ಯಾಕೆಂದ್ರೆ ಒಂದು ಹಸುಗೆ ಕಾಯಿಲೆ ಆಯ್ತು ಅಂದ್ರೆ ನಮ್ಮ ಹೋದ್ಯರನ್ನು ಕರೆಸ್ಬೇಕಾದ್ರೆ 12 ಸರಿ ತಿರ್ಗ್ಬೇಕು ನಾವು.
ಒಂದು ಹಸುಗೂ ಭಾವ ಆಗ್ತಂದ್ರೆ ಇಲ್ಲಿರುವಂತಕ್ಕಂಥವ್ರಿಗೆ 12 ಸರಿ ನಾವು ಹೋಗ್ಬೇಕು. ಯಾಕೆ ಇದನ್ನ ಈ ಕಷ್ಟ ಹೇಳ್ತೀನಿ ಅಂತ ಕೇಳ್ಬೋದು. ಈ ಡೈರಿಗೆ ಮೊಟ್ಟ ಮೊದಲು ಹೈಯೆಸ್ಟ್ ಹಾಲಾಗ್ತವ್ ನಾನೇ. ಹೈಯೆಸ್ಟ್ 120 ಲೀಟರ್ ಒಂದೊಂದು ಟೈಮ್ ಹಾಲಾಗ್ತಾ ಇದ್ದೆ ನಾನು. ಇವತ್ತು ಕೂಡ ನನ್ನ ಮಕ್ಳಾಗ್ತಾರೆ, ಹಾಲಾಕಿ ನಾನು ಜೀವನ ಮಾಡಿಸ್ತಾ ಇರೋದು ನನ್ನ ಮಕ್ಕಳಿಗೆ. ಏನಪ್ಪ ಸ್ವಾಮೀಜಿಗಳಾದ್ರು ಕೋಟಿಗಟ್ಟಲೆ ದುಡ್ದು ಬಿಟ್ರು, ಕೋಟಿಗಟ್ಟಲೆ ಬಿಟ್ರು ಅಂತಲ್ಲ, ಇವತ್ತು 400 ಮಕ್ಕಳು ಉಚಿತವಾಗಿ ವಿದ್ಯಾಭ್ಯಾಸವನ್ನು ಕೊಡ್ತಾ ಇದ್ದೀನಿ. 400 ಮಕ್ಕಳಿಗೆ ಬೆಳಗ್ಗೆ ನಾಷ್ಟ, ಮಧ್ಯಾಹ್ನ ಊಟ ಎಲ್ಲವನ್ನು ಕೊಡ್ತಾ ಇದ್ದೀನಿ. ನಾವು ಅದನ್ನು ಕೊಡಿ ಅಂತ ನಮ್ಮ ಅಧ್ಯಕ್ಷರನ್ನು ಕೇಳ್ತಾ ಇಲ್ಲ. ಈ ಬಡ ಜನತೆ ನೋಡಿ, ಇಲ್ಲಿ ಎಷ್ಟು ಜನ ಕುಂತಿದ್ದಾರೆ, ಅವ್ರಿಗೆ ಏನಾದ್ರೂ ಒಂದು ಅನುಕೂಲವಾದಂತಕ್ಕಂಥ ದಾರಿಯನ್ನ ದಯವಿಟ್ಟು ನೀವು ಬಾಲಣ್ಣನ ಕರ್ಕೊಂಡು ಹೋಗ್ತಿರೋ ಅಥವಾ ಸರ್ಕಾರಕ್ಕೆ ನೀವೇ ಹೋಗ್ತಿರೋ, ಇಲ್ಲ ನೀವು ಹೋಗೋದು ಸರ್ ನನ್ನೇ ಕರೀತಿರೋ, ನಾನೇ ಬಂದು ಮಾತಾಡ್ತೀನಿ. ಯಾಕೆಂದ್ರೆ ಈ ರೋಡ್ ಒಂದ್ಸರಿ 18 ಸರಿ ನಾನು ತಿರುಗಿದ್ದೆ, ಬರೀ ವಿಧಾನಸೌಧ ಮೆಟ್ಲತ್ತಕ್ಕೆ, ಬರೀ ವಿಧಾನಸೌಧ ಈ ರೋಡ್ಗೋಸ್ಕರ ನಾನು 18 ಸರಿ ತಿರುಗಿದ್ದೆ. ಲಾಸ್ಟ್ ಅಲ್ಲಿ ಕೇಳಿದೆ, ಸ್ವಾಮಿ ಏನ್ ಕಿರೋದು ಅಂತ ಕೇಳಿದೆ. ಅವಾಗ ತಕ್ಷಣದಲ್ಲಿ ಪಾಪ DK Shivakumar ಅವರು ನೋಡ ಆ ಬ್ಯಾಂಕೆರೆ ತೋಳಿಂದ ಇಲ್ಲಿಗೆ ಮಾಡಿಸಿರು, ಅದೇನೋ ಗಲಾಟೆ ಆಯ್ತು, ಮುಂದೆ ಕಷ್ಟ ಬಿಟ್ಟು ತಗೊಂಡಿದ್ರು. ಇವತ್ತು ಆ ರೋಡನ್ನ ಕಿತ್ತು ಹತ್ವಾನೆ ಬಿಡಿಸಿದ್ದಾರೆ. ಅದನ್ನ ನಮ್ಮ ಗ್ರಾಮ ಪಂಚಾಯತ್ ಅವರು ನಿಂತ್ಕೊಂಡು ಅಧ್ಯಕ್ಷರು ಅದನ್ನು ತಕ್ಷಣದಲ್ಲಿ, ಯಾಕಂದ್ರೆ ಇವರು ಕಾರ್ ಕೂಡ ಬರಕ್ಕಾಗ್ತಾ ಇಲ್ಲ, ನೀವು ಅವರೇ ನೋಡ್ತಾ ಇದ್ದಾರೆ. ಅದನ್ನ ದಯವಿಟ್ಟು ತಕ್ಷಣದಲ್ಲಿ ನಮ್ಮ ಅಧ್ಯಕ್ಷರು ಗಮನಕ್ಕೆ ತಗೋಬೇಕು. ಅದ್ ತಕ್ಷಣದಲ್ಲೇ ಏನಪ್ಪ ಯಾವಾಗ ಸ್ವಾಮಿಗಳು ನಾನು ಬಂದಾಗಲೇ ಹೇಳ್ತಾರೆ ಅಂತಲ್ಲ, ನನ್ನ ಸ್ವಾರ್ಥಕ್ಕೋಸ್ಕರ ನಾನು ಯಾವುದು ಮಾಡಿಕೊಂಡಿಲ್ಲ. ಇವತ್ತು 7 ಎಕರೆ ಜಾಗ, ಅಷ್ಟತ್ರ ಬಿಲ್ಡಿಂಗು, ಅಷ್ಟತ್ರ ದೇವಸ್ಥಾನವನ್ನ ಒಂದು ಸೆಸ್ಟಿಗೆ ಬರ್ದಿದ್ದೀನಿ ಅಂದ್ರೆ ನಾನು ಒಬ್ಬ. ಇದನ್ನು ತಪ್ಪಳಿ ಒಳಗಡೆ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಂತ ಹೇಳ್ತಾ ಇದ್ದೀನಿ. ಆದ್ರಿಂದ ದಯವಿಟ್ಟು ನಮ್ಮ ಅಧ್ಯಕ್ಷರಿಗೆ ಕೇಳ್ಕೊಳ್ಳೋದು, ಈ ಬಡ ಒಂದು ಮಕ್ಕಳಿಗೆ, ಈ ಬಡ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ಈ ಡೈರಿಯ ಮುಖಾಂತರವಾಗಿ ಒಂದು ಆರೋಗ್ಯಕ್ಕಾಗಿರ್ಬೋದು, ಒಂದು ಹಸುಗಾಗಿರ್ಬೋದು, ಒಂದು ಮಕ್ಕಳಿಗಾಗ್ಬೋದು, ಯಾರು ಯಾರು ಸರ್ಕಾರದಿಂದ ಕೈಯಿಂದ ಕೊಡಲ್ಲ, ನಮ್ಮಣ್ಣ ನಮಗೆ ಬರ್ತದೆ. ಆದ್ರಿಂದ ಹೋರಾಟವನ್ನು ಮಾಡಿ ಈ ರೈತರ ಪರವಾಗಿ ನೀವಿಬ್ಬರು ನಿಲ್ತೀರಾ ಅಂತಕ್ಕಂಥ ನಂಬಿಕೆ ನಾನು ತಿಳಿದಿದ್ದೀನಿ. ಈ ಎರಡು ಮಾತನ್ನು ಅವಕಾಶ ಮಾಡಿಕೊಟ್ಟಂತಕ್ಕಂಥ ಎಲ್ಲ ನನ್ನ ಬಂಧುಗಳಿಗೂ, ನಮ್ಮ ಅಧ್ಯಕ್ಷರ ಸ್ವಲ್ಪ ಕತ್ತು ನೆಲಕ್ಕಿಕ್ಕಿರೋ ಕತ್ತೆತ್ತಿ ನಾನು ದಯವಿಟ್ಟು ತೆಗೆದಿಲ್ಲ. ತಪ್ಪಳೆ ಹೊಡಿಬೇಡಿ, ತಪ್ಪಳೆ ಹೊಡೆದ್ರೆ ಇದನ್ನ ಎಲ್ಲರೂ ಪ್ರತಿಯೊಬ್ಬರು ಗಮನಕ್ಕೆ ತಗೋಬೇಕು, ಪ್ರತಿಯೊಬ್ಬರು ಗಮನಕ್ಕೆ ತಗೋಬೇಕು. ಇದು ಸರಿಯಾದ ತಪ್ಪ ನನಗೆ ಗೊತ್ತಿಲ್ಲ, ನಾನು ಆಡ್ಬಿಟ್ಟಿದ್ದೀನಿ. ಅದನ್ನ ಬೇಕಾದ್ರೆ ತಪ್ಪು ಅಂದ್ರೆ ನಮ್ಮ ಅಧ್ಯಕ್ಷರು ನನ್ನ ಹತ್ರ ವಾದ ಮಾಡಲಿ, ಅದಕ್ಕೆ ನಾನಿದ್ದೀನಿ. ಎಲ್ಲರಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ. ಯಾಕೆಂದ್ರೆ ನಾನು ಇನ್ನೊಂದು ಕಡೆ ಹೊರಬೇಕೀಗ. ಈ ಎರಡು ಮಾತನ್ನು ಮುಕ್ತಾಯ ಮಾಡುವ.
ಪ್ರಾರಂಭ ದಿವಸದಿಂದ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಬಂದಿದೆ. ಹಾಗೆ ಏನು ನಿಮ್ಮ ನಿಮ್ಮ ಶ್ರಮಕ್ಕೆ ಹಾಗೆ ಬೋನಸ್ ಕೊಟ್ಕೊಂಡು ಇಲ್ಲಿವರೆಗೂ ಚೆನ್ನಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಹಾಗೆ ಎಲ್ಲ ಉತ್ಪಾದಕರು ಗುಣಮಟ್ಟದ ಹಾಲನ್ನು ಹಾಕ್ತಾ ಇದ್ದೀರಾ. ಒಳ್ಳೆ ಹೆಸರು ಗಳಿಸಿದೆ ಈ ಸಂಘ. ಏನು ಈ ಸಂಘ ಒಳ್ಳೆ ಹೆಸರು ಗಳಿಸಿದ್ರಿಂದ ಮುಂದಿನ ವರ್ಷದಲ್ಲಿ ಈ ಸಂಘನ ನನ್ನ ಕ್ಷೇತ್ರದಲ್ಲಿ ಸಂಘ ಉತ್ತಮ ಸಂಘ ಅಂತ ಘೋಷಣೆ ಮಾಡ್ತಾ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗೆ ಏನು ಈ ಸಂಘದಲ್ಲಿ ಒಂದು ಮೀಟಿಂಗ್ ಹಾಲ್ನಲ್ಲಿ ಮೀಟಿಂಗ್ ಮಾಡೋಕ್ಕೆ ಒಂದು ಅತ್ಯುತ್ತಮ ಒಂದು ಮೀಟಿಂಗ್ ಹಾಲ್ನ ಮಾಡಿಸ್ಕೊಡ್ತೀವಿ ಅಂತ ಸಹ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮುಂದೆ ಏನು
Meeting chamber.
Meeting chamber.
ಹೇಳು ಜೋರಾಗಿ ಗೊತ್ತಾಗಂಗೆ.
ಎಲ್ಲ ನಮ್ಮ ಬೆಂಗಳೂರು ಒಕ್ಕೂಟದಿಂದ ಎಲ್ಲ ಬಹಳ ಅನುಕೂಲ ಇದೆ. ಏನ್ ಅನುಕೂಲ ಅಂತಂದ್ರೆ ಒಂದು ಚಾಪ್ ಕಟ್ಟರ್ ಇರ್ಬೋದು, ಒಂದು ಹಾಲು ಕರಿಯ ಯಂತ್ರ ಇರ್ಬೋದು, ಒಂದು ಏನು ಇವತ್ತು ನಮ್ಮ ರೈತರು ಮ್ಯಾಟು
ಸರ್, ಮ್ಯಾಟಿಗೆ ತುಂಬ ಬೇಡಿಕೆ ಇದೆ ಸರ್.
ಮಾರ್ಚ್ ಆದ್ಮೇಲೆ.
ಮಾರ್ಚ್ ಆದ್ಮೇಲೆ ಮ್ಯಾಟ್ ಕೊಡ್ತಾ ಇದ್ದೀವಿ. ಏನ್ ಇವತ್ತು ನಮ್ಮ ರೈತರು ಹಾವು ಹೊಲದ ಹತ್ರ ಹೋಗಿ ಏನು ಹಾವು ಕಚ್ಚಿ ಮರಣ ಹೊಂದಿದ್ರೆ ಅವ್ರಿಗೆ 2 ಲಕ್ಷ ಪರಿಹಾರ ಕೊಡ್ತೀವಿ. ಬದುಕಿದ್ರು ಹಾವು ಕಚ್ಚಿದ್ರು 1 ಲಕ್ಷ ಕೊಡ್ತೀವಿ. ಹಂಗೆ ಆಪರೇಷನ್ ಆಗ್ಬೋದು, ಮತ್ತೆ ಏನಾದ್ರು ಆಕ್ಸಿಡೆಂಟ್ ಆಗ್ಬೋದು ಅಂತವು ನಮ್ಮ ಮೆಡಿಕಲ್ ಇದು ಕೊಡ್ತೀವಿ, ಮೆಡಿಕಲ್ ಬೆನಿಫಿಟ್ ಅದನ್ನು ಪಡಿಬೋದು.
ಕ್ಯಾನ್ಸರ್ಗೆ 1 ಲಕ್ಷ.
ಕ್ಯಾನ್ಸರ್ಗೆ 1 ಲಕ್ಷ ಕೊಡ್ತೀವಿ, ಅದನ್ನು ಪಡಿಬೋದು. ಹಲವಾರು ಹಲವಾರು. ಆಮೇಲೆ ಇದು ಪ್ರತಿಭಾ ಪುರಸ್ಕಾರ ಇದೆ, ಅದನ್ನು ಫಸ್ಟ್ ಒಂದ್ಸರಿ ಈಗ ಮುಂದಿನ ತಿಂಗಳಲ್ಲಿ ಪ್ರತಿಭಾ ಪುರಸ್ಕಾರನು ಕೊಡ್ತೀವಿ, ಅದನ್ನು ಪಡಿಬೋದು. ಹಾಗೆ ಏನಿವತ್ತು ಅಂದ್ರೆ ಈ ಸಂಘ ಕಟ್ಟೋದಕ್ಕೆ ನಾವು ಬಿಲ್ಡಿಂಗ್ ಗ್ರಾಂಟ್ಸ್ ಕೊಟ್ಟಿದ್ದೋ, ಮೇಲಂತಸ್ತು ಕಟ್ಟೋದಕ್ಕೂ ಅದು ಕೊಟ್ಟಿದ್ದೀವಿ, ಶುದ್ಧ ನೀರು ಘಟಕ ಮಾಡ್ಕೊಟ್ಟಿದ್ದೀವಿ. ಅವ್ರೇನ್ ನಮ್ಮ ಅಧ್ಯಕ್ಷರು ಏನ್ ಹೇಳ್ತಾರೆ, ನಾವೆಲ್ಲವೂ ಈ ಸಂಘದಲ್ಲಿ ಮಾಡ್ಕೊಡ್ತಾ ಇದ್ದೀವಿ, ಯಾವ್ದು ಇಲ್ಲ ಅಂತ ಹೇಳಲ್ಲ. ನೀವು ಅದೇ ರೀತಿ ಪಾಪ ಗುಣಮಟ್ಟದ ಹಾಲು ಹಾಕ್ತಾ ಇದ್ದೀರಾ, ಅದೇ ರೀತಿ ಸಂಘ ಬೆಳೆಸ್ತಾ ಇದ್ದೀರಾ, ಹಂಗೆ ಬೆಳೆಸಿ. ಈ ಮುಂದಿನ ತಿಂಗಳಲ್ಲಿ 5 ರೂಪಾಯಿ ಜಾಸ್ತಿ ಆಗ್ತಾ ಇದೆ. ನಮ್ಮ ಮಾಜಿ ಅಧ್ಯಕ್ಷ ಹೇಳ್ದಂಗೆ 5 ರೂಪಾಯಿ ಜಾಸ್ತಿ ಆಗ್ತದೆ. ಅದನ್ನು ನಾವು ಏನು ಕಾರ್ಯಕಾರಿ ಮಂಡಳಿ ಬಿಟ್ಟು ಜಲ್ದಿ ಬರೋದಕ್ಕೆ ನಿಮ್ಗೆ ಕೊಡೋದಕ್ಕೆ ಬಹಳ ಉತ್ಸಾಹ ಆಗಿರ್ತೀವಿ ಅಂತ ಹೇಳಿ, ಇನ್ನೇನೋ ಎಲ್ಲ ಕೇಳಿದ್ರೆ ನಮ್ಮ ಅಧ್ಯಕ್ಷರು ಹೇಳಿದರೆ ಏನು ಈ ಸಂದರ್ಭದಲ್ಲಿ ನಾನು ಕರೆಸಿ ಎರಡು ಮಾತಾಡಕ್ಕೆ ಅವಕಾಶ ಕೊಟ್ಟು ನಿಮ್ಮೆಲ್ಲರಿಗೂ ವಂದಿಸ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಸಹಕಾರಿ.
ಸೂರಿ ಕರಿಬೇಕಾಯ್ತು ಕಣ. ಹಬ್ಬದ ಆಚರಣೆಗೆ ಆಗಮಿಸಿರುವಂತಹ ನಮ್ಮ ಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕಾರ ಮಾಡ್ತಾ, ಹಾಗೆ ನಮ್ಮ ಮುಖಂಡರು ಹಾಗೂ ನಿರ್ದೇಶಕರು ಎಲ್ಲರಿಗೂ, ಹಾಲು ಸೋಲೂರು ಶಿಬಿರದ ಪದಾಧಿಕಾರಿಗಳು ಎಲ್ರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನಮ್ಮ ಗ್ರಾಮಸ್ಥರೆಲ್ಲರೂ ಉತ್ತಮ ಗುಣಮಟ್ಟದ ಹಾಲು ಕೊಟ್ಟಿರೋದ್ರಿಂದ ಈ ಸಂಘ ಅಭಿವೃದ್ಧಿ ಆಗ್ತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಉತ್ತಮ ಗುಣಮಟ್ಟದ ಹಾಲನ್ನು ಪೂರೈಕೆದಾರರು ಕೊಟ್ಟರೆ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅನುಕೂಲಗಳು ಎಲ್ಲ ಸಿಗುತ್ತೆ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕರಿಸ್ತಾ.
ಮಾದಗೌಡನಹಳ್ಳಿಲಿ ಒಂದು ಈ ಬೆಂಗಳೂರು ಹಾಲು ಒಕ್ಕೂಟದಿಂದ ಮಾದಗೌಡನಹಳ್ಳಿಲಿ ಒಂದು ವಿಶೇಷವಾದಂಥ ಬೆಳ್ಳಿ ಹಬ್ಬವನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ. ಈ ಬೆಳ್ಳಿ ಹಬ್ಬವನ್ನು ಯಾಕಪ್ಪ ಮಾಡ್ತೀವಿ ಅಂತ ಅಂದರೆ, ಈ ಒಕ್ಕೂಟ ಬೆಂಗಳೂರು ಹಾಲು ಒಕ್ಕೂಟದಿಂದ ಮಾದಗನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ಸ್ಥಾಪನೆ ಆಗಿ ಸುಮಾರು 30 ವರ್ಷ ಆಯ್ತಾ ಬಂತು. ಬೆಂಗಳೂರು ಹಾಲು ಒಕ್ಕೂಟದಿಂದ 25 ವರ್ಷ ಆದಂಥ ಸಂಘಗಳಿಗೆ ಒಂದು ಬೆಳ್ಳಿ ಹಬ್ಬವನ್ನು ಮಾಡಬೇಕು ಅಂತೇಳಿ ಬೆಂಗಳೂರು ಹಾಲು ಒಕ್ಕೂಟದ ಕಾರ್ಯಕಾರಿ ಮಂಡಳಿಯವರು ಒಂದು ತೀರ್ಮಾನನ ತಗೊಂಡ್ರು. ಒಂದು ವರ್ಷಕ್ಕೆ ಎರಡರಂತೆ ಒಂದು ತಾಲೂಕಿಗೆ ಕೊಟ್ಟು ಆ ಬೆಂಗಳೂರು ಹಾಲು ಒಕ್ಕೂಟದ ಅಲ್ಲಿನ ಏನು ಜವಾಬ್ದಾರಿ ಮತ್ತು ಇಲ್ಲಿ ಸಂಘವನ್ನು ಏನು 25 ವರ್ಷ ಅತ್ಯುತ್ತಮವಾಗಿ ನಡೆಸ್ಕೊಂಡ್ ಬಂದಿದ್ದಕ್ಕೆ ಆ ಊರಿನ ಜನತೆಗೆ ಒಂದು ಕೃತಜ್ಞತೆ ಹೇಳುವಂಥದ್ದು ಮತ್ತು ಏನಾದ್ರು ಒಂದು ಹಾಲು ಹಾಕುವಂಥ ರೈತರಿಗೆ ಒಂದು ಸಹಕಾರವನ್ನು ನೀಡುವಂಥದ್ದು. ಇದು ನಮ್ಮ ಸಂಘ ಈ ಮಟ್ಟಿಗೆ ಬೆಳೆದೈತಲ್ಲ, ಅವತ್ತಿಂದ ಎಲ್ಲ ರೀತಿ ಸಹಕಾರವನ್ನು ರೈತರಿಗೆ ಕೊಟ್ಕೊಂಡ್ಬಂದು ಇವತ್ತು ಈ ಮಟ್ಟಕ್ಕೆ ಬಂದಿದ್ದೀವಿ ಅನ್ನೋದು ನಮ್ಮ ಹೆಮ್ಮೆಯ ಒಂದು. ಆದ್ದರಿಂದ ಈ ಬೆಳ್ಳಿ ಹಬ್ಬವನ್ನು ನಾವು ಮಾಡ್ತಾ ಇರೋದು. ಇವತ್ತು ನೋಡಿ, ಇವತ್ತು ನಿಮ್ಮೆಲ್ಲ ತಿಳಿದಿರುವಂಥದ್ದು 31 ವರ್ಷ ನೀವು ಈ ಸಂಘವನ್ನು ಸ್ಥಾಪನೆ ಆಗಿದೆ. ಸುಮಾರು ಅಧ್ಯಕ್ಷರುಗಳು ಇದರಲ್ಲಿ ಆಡಳಿತವನ್ನು ಮಾಡಿದ್ದಾರೆ, ಸುಮಾರು ನಿರ್ದೇಶಕರಲ್ಲಿ ಅವಲಂಬಿಸ್ಕೊಂಡಿದ್ದಾರೆ. ಎಲ್ಲರೂ ಉತ್ತಮವಾದಂಥ ಕೆಲಸವನ್ನು ಇವತ್ತು ಮಾಡ್ಕೊಂಡು ಬಂದಿದ್ದಕ್ಕೆ ಈ ಮಟ್ಟಕ್ಕೆ ಈ ಸಂಘ ಬೆಳೀತು. ಇದು ಯಾವುದೇ ಸರ್ಕಾರ ಸವಲತ್ತಲ್ಲಿ ಬೆಳೆದಿರೋ ಸಂಘ ಅಲ್ಲ ಇದು. ಏನು ಇವತ್ತು ನೀವು ಆ ಮಾಲ್ಗನಹಳ್ಳಿ ರೈತರು, ಅಕ್ಕಪಕ್ಕದ ಗ್ರಾಮದ ರೈತರು ಹಾಲು ಹಾಕಿ ಇಲ್ಲಿ ಸಂಪಾದನೆಯಲ್ಲಿ ಇವತ್ತು ಈ ಬಿಲ್ಡಿಂಗನ್ನು ಕಟ್ಕೊಂಡಿದ್ದೀರಾ, ಅವತ್ತಿನ ಬೋನಸನ್ನು ಕೊಟ್ಟಿದ್ದೀರಾ, ರೈತರಿಗೆ ಎಲ್ಲ ರೀತಿ ಸವಲತ್ತನ್ನು ಕೊಟ್ಕೊಂಡು ಇವತ್ತು ನಿಮ್ಮದೇ ಆದಂಥ ಈ ಸಂಘವನ್ನು ಇವತ್ತು ಈ ಮಟ್ಟಕ್ಕೆ ಬೆಳೆಸ್ಕೊಂಡಿದ್ದೀರಾ. ಇವತ್ತು ಕೆಳಲ ಅಂತಸ್ತನ್ನು ಕಟ್ಕೊಂಡಿದ್ದೀರಾ. ಅದಾದಮೇಲೆ ಬೆಂಗಳೂರು ಹಾಲು ಒಕ್ಕೂಟ ಸಹಕಾರದಿಂದ ಮೇಲ್ಗಡೆ ಅಂತಸ್ತು ಕಟ್ಕೊಂಡಿದ್ದೀರಾ. ನಿಮ್ಗೆ ವಿಶಾಲವಾಗಿ ಇವತ್ತು ಈ ಬಿಲ್ಡಿಂಗನ್ನು ಆಗಿದೆ. ಇವತ್ತು ನೋಡಿ, ನೀವು ಯಾವ್ದೋ ಮೀಟಿಂಗ್ ಮಾಡ್ಬೇಕಾದ್ರೆ ಮೊದಲು ಇಲ್ಲ ಇಷ್ಟು ಅಗಲದಲ್ಲಿ ಮೀಟಿಂಗ್ ಮಾಡೋಕ್ಕೆ ತೊಂದರೆ ಆಯ್ತಿತ್ತು, ಗೊಂದಲ ಆಯ್ತಿತ್ತು, ಕುಂತ್ಲಕ್ಕೆ ಜಾಗ ಇರ್ತಿರ್ಲಿಲ್ಲ. ಇವತ್ತು ಸಣ್ಣ ಪುಟ್ಟ ಸಭೆಯನ್ನೇ ಈ ಒಕ್ಕೂಟದಲ್ಲಿ ಮಾಡುವಂಥ, ಈ ಸಂಘದಲ್ಲಿ ಮಾಡುವಂಥ ವ್ಯವಸ್ಥೆ ನೀವು ಮಾಡ್ಕೊಂಡಿದ್ದೀರ. ಇವತ್ತು ಹಿಂದಿನ ನಮ್ಮ ತಾತ ಮುತ್ತಾತಿರು ನಮಗೆ ಊರಲ್ಲಿ ಏನಾದ್ರು ಒಂದು ಒಳ್ಳೆ ಬದುಕಬೇಕಾದ್ರೆ ನಮ್ಮ ಮಕ್ಕಳಿಗೆ ವಿದ್ಯೆ ಬೇಕು ಅಂತೇಳಿ ಮೊದಲು ಸ್ಕೂಲ್ಗಳನ್ನು ಮಾಡಿಕೊಟ್ರು. ಅದಾದಮೇಲೆ ಮನಸ್ಸು ನೆಮ್ಮದಿಗೋಸ್ಕರ ಎಲ್ಲ ಊರಲ್ಲೂ ದೇವಸ್ಥಾನಗಳನ್ನು ಮಾಡಿಕೊಂಡ್ರು. ಇವತ್ತು ಅತಿ ಅವಶ್ಯಕತೆ ಆಗಿರುವಂಥದ್ದು ನಮಗೆ ಡೈರಿಗಳು. ಯಾಕೆಂದರೆ ಯಾವುದೇ ಸರ್ಕಾರ ಬಂದ್ರೂ ನಿರುದ್ಯೋಗಿ ಸಮಸ್ಯೆಯನ್ನು ಬಗೆಹರಿಸೋಕ್ಕಾಗಲ್ಲ. ಇವತ್ತು ಮೊದಲು ನಾವು ಏನು ಹೈನುಗಾರಿಕೆಯನ್ನು ಉಪಕಸಬಾಗಿ ಮಾಡ್ಕೊಂಡಿದ್ದು. ಏಕೆಂದರೆ ನಮ್ಮ ಮನೆಯಲ್ಲಿ ಒಂದು ಎಮ್ಮೆನ ಒಂದು ಹಸುನ ಕಟ್ಕೊಂಡು ಮನೆ ಮಕ್ಕಳಿಗೆಲ್ಲ ಬೆಣ್ಣೆ ತುಪ್ಪ ಹಾಕೊಂಡು ನಮ್ಮ ಮಕ್ಕಳು ಚೆನ್ನಾಗಿರಲಿ, ನಮ್ಮ ಮನೆ ಸಂಸಾರಕ್ಕೆ ಆಗುವಂಥ ಸಣ್ಣ ಪುಟ್ಟ ಹೋಟ್ಲಿಗೋ ಎಲ್ಲೋ ಹಾಲು ಹಾಕೊಂಡು ಜೀವನವನ್ನು ಮಾಡ್ಕೊಳ್ಳೋಕ್ಕೆ ಹಸು ಎಮ್ಮೆ ಕಟ್ಕೊತಿದ್ದಂಥ ಸಂದರ್ಭ. ಆದರೆ ಇವತ್ತು ಆ ಮಟ್ಟಕ್ಕೆ ಇಲ್ಲ. ಯಾಕೆಂದರೆ ಇವತ್ತು ಎಲ್ಲ ವಿದ್ಯಾವಂತರು ಜಾಸ್ತಿ ಆಗಿದ್ದೀರಾ. ಇವತ್ತು ಬೇರೆ ಬರೇ ವ್ಯವಸಾಯನೇ ಮಾಡ್ಕೊಂಡ್ರೆ ಏನು ಸಂಪಾದನೆ ಆಗಲ್ಲ. ವ್ಯವಸಾಯದ ಜೊತೆಗೆ ಎರಡು ಹಸು ಮೂರು ಹಸು ಕಟ್ಕೊಂಡ್ರೆ ಹೈನುಗಾರಿಕೆಯಿಂದ ಏನಾದ್ರು ಅನುಕೂಲ ಆಯ್ತದೆ ಅನ್ನೋ ಮಟ್ಟಕ್ಕೆ ಇವತ್ತು ನಮ್ಮ ಜನ ಮುಂದೆ ಬಂದರು. ಹಂಗಾಗಿ ಬೆಂಗಳೂರು ಹಾಲು ಒಕ್ಕೂಟ ಇವತ್ತು ಎಲ್ಲ ರೀತಿಯಲ್ಲೂ ಹೈನುಗಾರಿಕೆಗೆ ಮತ್ತು ಸರ್ಕಾರ ಎಲ್ಲ ರೀತಿಯಲ್ಲೂ ಇವತ್ತು ಸಹಕಾರವನ್ನು ನೀಡ್ತಾ ಬಂದಿದೆ. ಇವತ್ತು ನಿಮಗೆ ಗೊತ್ತಿರುವಂಥದ್ದು ಹೈನುಗಾರಿಕೆಯಿಂದ ಎಲ್ಲ ಸವಲತ್ತನ್ನು ನೀವು ನೋಡ್ತಾ ಇದ್ದೀರಾ. ನಮ್ಮಲ್ಲೇನು ಪ್ರಪ್ರಥಮವಾಗಿ 15ಕ್ಕೊಂದ್ಸತಿ ಹಾಲು ಹಣವನ್ನು ಕೊಡುವಂಥದ್ದು. ಏಕೆಂದರೆ ಯಾವುದೇ ಸಂಸ್ಥೆಯಲ್ಲಿ 15ಕ್ಕೊಂದ್ಸತಿ ಹಣ ಕೊಡುವಂಥ ವ್ಯವಸ್ಥೆ ಯಾವ ಇಲಾಖೆಯಲ್ಲೂ ಇಲ್ಲ. ನೋಡಿರ್ಬೋದು, ಇವತ್ತು ನೀವು ರಾಗಿ ತಗೊಂಡೋಗಿ ಹಾಕಿದ್ರು 3 ತಿಂಗಳಿಗೂ 6 ತಿಂಗಳಿಗೂ ಕೊಡ್ತಾರೆ ಯಾವತ್ತೂ. ಆದರೆ 15ಕ್ಕೊಂದ್ಸತಿ ಹಣ ಕೊಡುವಂಥ ವ್ಯವಸ್ಥೆ ಈ ಹಾಲು ಉತ್ಪಾದಕರ ಸಹಕಾರ ಸಂಘ. ಯಾಕಂದರೆ ಕಷ್ಟಕ್ಕೆ ಇದು ನಮ್ಗೆ ಅನುಕೂಲ ಆಗುವಂಥದ್ದು. ಹಂಗಾಗಿ 15ಕ್ಕೊಂದು ಹಣ ಕೊಡುವಂಥದ್ದು, ಹಸುಗಳಿಗೆ ಏನಾದ್ರು ಕಾಯಿಲೆ ಬಂದರೆ ನಿಮ್ಮ ಮನೆ ಬಾಗಿಲಿಗೆ ಬಂದು ನೋಡುವಂಥದ್ದು, ಇನ್ನೂ ಸಣ್ಣ ಪುಟ್ಟ ಕಾಯಿಲೆ ಆದರೂ ಇದರಿಂದ ಸಹಕಾರ ಸಿಗುವಂಥದ್ದು, ಮತ್ತು ಯಶಸ್ವಿನಿ ಯೋಜನೆಯಿಂದ ಅನುಕೂಲ ಆಗುವಂಥದ್ದು, ಎಲ್ಲ ರೀತಿಯಲ್ಲೂ ಹಾಲು ಹಾಕುವಂಥ ಉತ್ಪಾದಕರಿಗೆ ಇದು ಅನುಕೂಲ ಆಗುವಂಥದ್ದು. ಅದಲ್ಲದೆ ಹೈನುಗಾರಿಕೆ ಉತ್ತಮವಾಗಿ ಮಾಡಬೇಕಾದ್ರೆ ಹೈನುಗಾರಿಕೆಯನ್ನು ಉತ್ತಮವಾಗಿ ಮಾಡಬೇಕಾದ್ರೆ ನಮ್ಮ ಡಾಕ್ಟ್ರುಗಳು ನಿಮಗೆ ತಿಳುವಳಿಕೆಯನ್ನು ಹೇಳಿ ವೈಜ್ಞಾನಿಕವಾಗಿ ಹೈನುಗಾರಿಕೆಯನ್ನು ಮಾಡಿದ್ರೆ ನಿಮಗೆ ಲಾಭ ಆಯ್ತದೆ ಅಂತ ಅದನ್ನು ಸಹ ನಿಮಗೆ ತಿಳುವಳಿಕೆ ಮಾಹಿತಿಯನ್ನು ಕೊಡುವಂಥ ವ್ಯವಸ್ಥೆ ಆಯ್ತಾ ಇದೆ. ಹಂಗಾಗಿ ಇವತ್ತು ನಿಮಗೆಲ್ಲ ಅತಿ ಅವಶ್ಯಕತೆ ಇರುವಂಥದ್ದು ಇವತ್ತು ನಮಗೆ ಡೈರಿ. ಮೊದಲು ನಾವು ಹೇಳ್ತಿದ್ದೋ ದೇವಸ್ಥಾನ ಇದ್ಬಿಟ್ರೆ ನೆಮ್ಮದಿಯಪ್ಪ, ಸ್ಕೂಲ್ ಇದ್ಬಿಟ್ರೆ ಮಕ್ಕಳು ವಿದ್ಯೆ ಕಲ್ತ್ಕೊಂಡ್ಬಿಡ್ತಾರೆ ಅಂತ. ಇವತ್ತು ಅವೆಲ್ಲವಕ್ಕಿಂತ ಅತಿ ಮುಖ್ಯವಾಗಿರುವಂಥದ್ದು ಇವತ್ತು ಊರಿಗೆ ಡೈರಿ. ಯಾಕೆಂದರೆ ಯಾರೇ ಒಬ್ಬ ಇವತ್ತು ನಿರುದ್ಯೋಗಿ ಎರಡು ಹಸು ಕಟ್ಕೊಂಡ್ರೆ 15ಕ್ಕೊಂದ್ಸರಿ ಹಣ ಬರ್ತದೆ, ಅವನ ಜೀವನವನ್ನು ಸಾಗಿಸ್ಬೋದು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಯ್ತು ಅಂದ್ರೆ ಯಾರೋ ಒಬ್ಬ ವಿಧವೆ ಏನೂ ಇಲ್ಲ, ಏನು ಮಾಡೋದು ಇವತ್ತು ನಾನು ಜೀವನ ಮಾಡೋದು ಹೆಂಗೆ ಅಂತ ಅನ್ಕೊಂಡು ಅವಳೇನಾರು ಯಾರೋ ತಿಳಿದವ್ರ ಅಪ್ಪನೋ ಅವ್ರ ಅವನ್ನೋ ಯಾರ ಕೈಲೇನೋ ಒಂದು ಎಮ್ಮೆನೋ ಒಂದು ಹಸುನು ಕಟ್ಕೊಂಡು ಎಲ್ಲೋ ಗೋಮಾಳದಲ್ಲೋ ಗುಡ್ಡಲ್ಲೋ ಎಲ್ಲೋ ರೋಡಲ್ಲೋ ಮೇಯಿಸ್ಕೊಂಬಂದ್ರು ಅವ್ಳು ದಿನ 5 ಲೀಟ್ರು 10 ಲೀಟ್ರು ಹಾಲು ಹಾಕಿದ್ರೆ ಅವಳ ಜೀವನವನ್ನು ಸಾಗಿಸೋ ವ್ಯವಸ್ಥೆ ಈ ಒಂದು ಡೈರಿಯಿಂದ ಆಗುವಂಥ ಅನುಕೂಲ ಆಗುವಂಥದ್ದು. ಯಾಕೆಂದರೆ ಇವೆಲ್ಲ ಇಲ್ಲದೆ ಹೋಗಿದ್ರೆ ನಮಗೆ ಜೀವನ ಮಾಡೋದು ಕಷ್ಟ ಆಗ್ತಿತ್ತು. ಇವತ್ತು ನೀವೇ ನೋಡ್ತಾ ಇದ್ದೀರ, ತರಕಾರಿ ಬೆಳಿತೀರ, ತರಕಾರಿ ಬೆಳೆದಂಥ ಸಂದರ್ಭದಲ್ಲಿ ಏನು ದಿನಕ್ಕೊಂದು ರೈಟ್ ಆಯ್ತದೆ. ಅದರಲ್ಲೂ ಇಲ್ಲಿಂದ ಕೀಳೋರು ಕೂಲಿ ಕೊಡಬೇಕು, ಇಲ್ಲಿಂದ ಹೊತ್ಕೊಂಡು ಹೋಗೋರಿಗೆ ಗಾಡಿ ಬಾಡಿಗೆ ಕೊಡಬೇಕು. ಆ ಬಾಡಿಗೆ ಕೊಟ್ಟು ಅಲ್ಲಿ ಮಾರುವಂಥವ್ರಿಗೂ ಕಮಿಷನ್ ಕೊಡಬೇಕು. ಕಮಿಷನ್ ಕೊಟ್ಟು ಅವನು ಎಷ್ಟಕ್ಕೆ ಮಾರ್ತಾನೋ ಎಷ್ಟಕ್ಕೆ ಬಿಡ್ತಾನೋ ಗೊತ್ತಿಲ್ಲ, ಅವನು ಮಾರಿದ್ದ ಕೊಟ್ಟಿದ್ದ ತರಬೇಕು. ಎಷ್ಟೋ ಸತಿ ಯಾರು ತಗಡದಲ್ಲೇ ಚರಂಡಿಗೆ ಸುರಿದು ಬಂದಿದ್ದೀರಾ. ಎಷ್ಟೋ ಸತಿ ಕಮಿಷನ್ ಕಾಸು ಕೊಟ್ಬಿಟ್ಟು ಬರೀ ಇಡ್ಲಿ ತಿನ್ಕೊಂಡು ಕುದೂರಿಂದ ಮಾಗಡಿಯಿಂದ ಬಂದಿರೋ ಜನವೂ ಇದ್ದೀರಾ ನೀವು. ಯಾಕೆಂದ್ರೆ ಇದು ನಿಗದಿಯಾದಂಥ ಬೆಲೆ ಅಲ್ಲ, ಯಾವತ್ತು ಹೆಂಗ್ ಬೇಕಾದ್ರೂ ಆಗ್ಬೋದು. ಅದರಲ್ಲಿ ಒಂದಿನ ಒಳ್ಳೆ ಬಂಪರ್ ಬೆಲೆನೂ ಸಿಗ್ಬೋದು, ಆದರೆ ಕೆಲವು ದಿನ ಏನು ಸಿಗದೇನೂ ಇರ್ಬೋದು. ಹಂಗಾಗಿ ಅದು ನಿಗದಿಯಾದಂಥ ಬೆಲೆ ಕೊಡುವಂಥ ತರಕಾರಿ ಬೆಳೆ ಇಲ್ಲ. ಆ ವ್ಯವಸಾಯದಿಂದ ನಮಗೆ ಅನಾನುಕೂಲನೇ ಹೊರತು ಟೈಮ್ ಟೈಮಾಗಿ ಮಳೆ ಬೀಳಲ್ಲ. ಮಳೆ ಬಿದ್ದಾಗ ಬೆಳೆ ಚೆನ್ನಾಗಾಗಲ್ಲ, ಮಳೆ ಜಾಸ್ತಿ ಆಯಿತು ಅಂದ್ರೆ ಮಳೆ ಇಲ್ಲ. ಹಿಂಗಾಗಿ ವ್ಯವಸಾಯದಲ್ಲಿ ಅಂಥ ಉತ್ತಮವಾದಂಥ ಫಸಲು, ಉತ್ತಮವಾದಂಥ ಬೆಲೆ ನಮಗೆ ಸಿಗೋಕ್ಕೆ ಸಾಧ್ಯ ಇಲ್ಲ.
ಮೇಡಮ್, ಹಂಗೆ ನಿಂತ್ಕೊಳ್ಳಿ.
ಹಂಗೆ ಇಟ್ಕೊಳ್ಳಿ. ಈ ಕಡೆ ನೋಡಿ ಮೇಡಮ್.
ಈ ಕಡೆ ಅಧ್ಯಕ್ಷ.
ಓಕೆ, ಸ್ವಲ್ಪ ಸೈಡಿಂದ ಅಣ್ಣ.
ಸರ್, ಸೈಡಿಂದ ಅಣ್ಣ. ನೀನು ಯಾರು ಬಿಡೋಣ ಕೈಯ.
ದೀಪ ಐತಲ್ಲ, ಆ ಕಡೆ ಬನ್ನಿ.
ಬುಟ್ಟಿ ಕೊಡಿ ಸರ್.
ಎಲ್ಲ ನಾಲ್ಕು.
ಅಣ್ಣ, ಅಣ್ಣ, ನೀನು ಅಡ್ಡ ಬರ್ಬೇಡ ಒಂಚೂರು.
ಹಂಗೆ ಇಟ್ಕೊಳ್ಳಿ.
ಹಂಗೆ ಇರಿ ಸರ್, ಸರ್, ಹಂಗೆ ಇರಿ ಸರ್. ರಾಜು ಸರ್, ಒಂದು ಸೆಕೆಂಡ್.
ಇಲ್ಲಿ ನೋಡಿ ಸರ್. ಓಕೆ.
ಬಹಳ ಸಂತೋಷಕರವಾದ ವಿಷಯ. ಯಾಕೆ ಅಂದ್ರೆ ರಾಜಣ್ಣವರ ಕ್ಷೇತ್ರದಲ್ಲಿ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಕಡೆಗೂ ಸಹ ಒಳ್ಳೆಯ ಒಂದು ಸಹಕಾರವನ್ನು ರಾಜಣ್ಣವರು ನೀಡ್ತಾ ಬಂದಿದ್ದಾರೆ. ನಾವು ಯಾವುದೇ ಸಹ ಹೇಳಿದ್ರು ಸಹ ಕೆಲಸವನ್ನು ಮಾಡಿಕೊಡ್ತಾ ಇದ್ದಾರೆ ಪ್ರತಿಯೊಂದನ್ನು. ಅದೇ ರೀತಿ ಇಲ್ಲೂ ಸಹ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾಗೇಶ್ವರ ಅಧ್ಯಕ್ಷತೆಯಲ್ಲಿ ಒಳ್ಳೆಯ ಕೆಲಸವನ್ನು ಈ ಮಾರ್ಗದಲ್ಲಿ ನಡೀತಾ ಇದೆ. ಇದೇ ರೀತಿ ಮುಂದುವರಿಯಲಿ. ಒಳ್ಳೆಯ ಉತ್ತಮ ಗುಣಮಟ್ಟವಾದ ಹಾಲನ್ನು ಹಾಕಿ ಈ ಡೈರಿನ ಇನ್ನೂ ಹೆಚ್ಚಿನ ಮಟ್ಟಿಗೆ ತಗೊಂಡೋಗ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ, ನನಗೆ ಕರೆಸಿ ಅದು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಒಂದು ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ಹಂಗೆ ಇಟ್ಕೊಳ್ಳಿ. ಈ ಕಡೆ ನೋಡಿ. Okay sir.
ನಡ್ಸ್ಕೊಂಡ್ರೆ ಅಂತ ಮಾತಾಡ್ತೀನಿ.
ಏನಿಲ್ಲ, ಪ್ರೆಸೆಂಟೇಷನ್ ಕೊಡೋಣ.
ಕೊಡೋಣ, ಮಾತಾಡಿದ.
ವಿದ್ಯಾವಂತನಾಗಿ ಇಷ್ಟು ಮಾತಾಡಿದ್ದೀನಿ, ವಿದ್ಯಾವಂತನ ಮಾತಾಡಪ್ಪ.
ಫೋನ್ ಫೋನ್ ಹಿಂದೆ ಹಿಡ್ಕೊ ಅಣ್ಣ.
ಹಿಂದೆ ಬನ್ನಿ, ತಕೊಂಬಿಡೋಣ. ಆಯ್ತಣ್ಣ.